ಬಿಬಿಎಂಪಿ ಇಂದ ನೂರ ನಲವತ್ತೆಂಟು ಕೋಟಿ ರೂಪಾಯಿ ಹಣ ಮತ್ತು ಬಿಡಬ್ಲ್ಯೂಎಸ್ಎಸ್ಬಿ ಇಂದ ನೂರ ಇಪ್ಪತ್ತ ಎಂಟು ಕೋಟಿ ರೂಪಾಯಿ, ಒಟ್ಟು ಆಲ್ಮೋಸ್ಟ್ ಎಂ ಎಲ್ ಎ ಅಲ್ಲದೆ ಎಂ ಎಲ್ ಎ ಇನ್ನೂರ ಎಂಬತ್ತು ಸೇರಿಸಿದ್ರೆ ಒಟ್ಟು ಐನೂರ ಐವತ್ತಾರು ಕೋಟಿ ರೂಪಾಯಿ ಈ ಕುಡಿಯೋ ನೀರಿಗೋಸ್ಕರನೇ ಪ್ರಯಾರಿಟಿಗೋಸ್ಕರ ಎಂ ಎಲ್ ಎ ಕೊಟ್ಟಿದ್ದು ಸೇರಿ ನಾನು ಹೇಳ್ತಾ ಇದ್ದೀನಿ, ಉಪಯೋಗಿಸ್ಕೊಳ್ಳಿಕ್ಕೆ ಎಲ್ಲ ತರದ ಬಂದಿದೆ. ಈ ಮಧ್ಯ ನನಗೆ ಒಂದು ಇನ್ಫಾರ್ಮೇಶನ್ ಇದೆ, ನಮ್ಮ ಲೋಕಲ್ ಕಾಂಟ್ರಾಕ್ಟರ್ಸ್, ಡ್ರಿಲ್ಲಿಂಗ್ ಕಾಂಟ್ರಾಕ್ಟರ್ಸ್ ಮತ್ತು ತಮಿಳುನಾಡವ್ರಿಗೆ ಸ್ವಲ್ಪ ಏನೋ ಗಲಾಟೆ ಗೊಂದಲ ಆಗಿದೆಯಂತೆ. ಅದನ್ನು ನಾನು ಮಾತಾಡ್ತಾ ಇದ್ದೀನಿ. ಮಾತಾಡಿ, ಯಾಕೆಂದ್ರೆ ಬಹಳ ಮಿಷಿನ್ಸ್ ತಮಿಳುನಾಡಲ್ಲಿ ಇದೆ, ಅವರೆಲ್ಲ ಬಂದು ಡ್ರಿಲ್ ಮಾಡ್ಲಿಕ್ಕೆ ತಯಾರಿದ್ದಾರೆ. ಕೆಲವು ಯಾವ್ದೋ ಪ್ರೈಸ್ ವಿಚಾರದಲ್ಲಿ, ರೇಟ್ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಎಲ್ಲ ರಿಜಿಸ್ಟ್ರೇಷನ್ ಆದ್ಮೇಲೆ ಏನ್ ಮಾಫಿಯಾ ಇದೆ, ಕೆಲವರು ಐನೂರಕ್ಕೂ ಕೊಡ್ತಾ ಇದ್ದಾರೆ ಟ್ಯಾಂಕರು, ಕೆಲವರು ಎರಡ್ ಸಾವಿರ ಮೂರ್ ಸಾವಿರ ಎಲ್ಲ ತೆಗೆದುಕೊಳ್ತಾ ಇದ್ದಾರೆ. ಅದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಅದೆಲ್ಲ ಕೂತ್ಕೊಂಡು ನಾನು ಅಸೋಸಿಯೇಷನ್ ಅವ್ರ ಹತ್ರ ಕರೆಸಿ, ನಮಗೂ ಅವ್ರಿಗೆ ಅವ್ರಿಗೂ ಲಾಸ್ ಆಗ್ಬಾರ್ದು, ಯಾರಿಗೂ ಲಾಸ್ ಆಗೋದ್ ಬೇಡ, ಹಂಗಂತ ಎಕ್ಸ್ಪ್ಲಾಟೇಷನ್ ಮಾಡಕ್ಕಾಗಲ್ಲ. ಆ ರೀತಿ ನಾವು ಕಂಟ್ರೋಲ್ ಮಾಡಿ ಒಂದು ರೇಟ್ ಅನ್ನು ನಾನು ಫಿಕ್ಸ್ ಮಾಡ್ತೀನಿ. ಕಿಲೋಮೀಟರ್ ಮೇಲೆ ನಾವು ರೇಟ್ ಅನ್ನು ನಾವು ಫಿಕ್ಸ್ ಮಾಡ್ಬೇಕಾಗ್ತದೆ. ಆ ಸೋರ್ಸು, ಕಿಲೋಮೀಟರ್, ತಂದಿದ್ದು ಟ್ಯಾಂಕರು, ಆ ಏರಿಯಾ ಸಂಬಂಧಪಟ್ಟಂತೆ ಮಾಡ್ಬೇಕಾಗ್ತದೆ. ಅದನ್ನ ಇವರೆಲ್ಲ ರಿಜಿಸ್ಟ್ರೇಷನ್ ಆದ್ಮೇಲೆ ಅಸೋಸಿಯೇಷನ್ ಅವ್ರು ಕರೆಸಿ ಅವ್ರಿಗೆ ನಮ್ಗೆ ಎಲ್ಲರೂ ಕೂಡ ಅನುಕೂಲ ಆಗೋ ರೀತಿಲಿ ನಾವು ಮಾಡ್ತೀವಿ. ಬೆಂಗಳೂರಿನ ಏನು ವಿಶೇಷವಾಗಿ ನೂರ ಹತ್ತು ವಿಲೇಜ್ಗೆ ಏನು ಈ ಕಾಂಟ್ರಾಕ್ಟರ್ಸ್ ನಾನು ಏನ್ ಹೇಳಿದ್ದೀನಿ, ಮೇ ಎಂಡಿಗೆ ನಡೀತದೆ. ಅದಾದ ಮೇಲೆ ಕಾವೇರಿ ನೀರು ಎಲ್ಲರಿಗೂ ಕೂಡ ನೀರನ್ನ ನಾವು ಕೊಡ್ತೇವೆ. ಅಲ್ಲಿವರೆಗೂ ತಡ್ಕೊಳ್ಬೇಕಂದ್ರೆ ಕೆಲಸ ಬಹಳ ಜರೂರಾಗಿ ಆಗ್ತಾ ಇದೆ. ಕೆಲವು ಸಮಸ್ಯೆ ಇತ್ತು, but what may come by May end ಆ ಕಾವೇರಿ ನೀರನ್ನ ಏಳ್ನೂರ
ಎಪ್ಪತ್ತೈದು ಎಮ್ ಎಲ್ ಏಳ್ನೂರ ಎಪ್ಪತ್ತೈದು ಎಮ್ ಎಲ್.
ಎಪ್ಪತ್ತೈದು ಸೆವೆನ್ ಸೆವೆಂಟಿ.
ಏಳ್ನೂರ ಎಪ್ಪತ್ತೈದು ಎಂ ಎಲ್ ಡಿ ಏನು ನೀರು ಕಾವೇರಿ ಫೇಸ್ ಅದನ್ನ ಆದಷ್ಟು ಜಲ್ದಿ ಮಾಡಿ ನೂರ ಹತ್ತು ಹಳ್ಳಿಗಳಿಗೂ ಕೂಡ ನೀರು ಕೊಡುವಂತ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೇವೆ. ಸೊ ಇದಲ್ಲದೆ ನಾನೀಗಾಗಲೇ ನಿಮ್ಗೆ ಹೇಳಿದ್ದೇನೆ, ಸೊ ಆರ್ ಒ ಪ್ಲಾಂಟ್ಸ್ ಎಲ್ಲ ಆರ್ ಒ ಪ್ಲಾಂಟ್ಸ್ ಯಾವ್ದೋ ನಿಂತಿದೆ ಅವೆಲ್ಲ ಫಂಕ್ಷನ್ ಆಗ್ಬೇಕು ಅಂತ ಹೇಳಿದ್ದೇನೆ. K P T C L BESCOM ಅವ್ರಿಗೂ ಹೇಳಿದ್ದೇನೆ, ನಮ್ಮ ಬಿಬಿಎಂಪಿ ಅವ್ರಿಗೂ ಹೇಳಿದ್ದೇನೆ ಮತ್ತು ಬಿ ಡಬ್ಲ್ಯೂ ಸಿ ಹೇಳಿದ್ದೇನೆ. ಎಲ್ಲ ಕಡೆ ಆರ್ ಒ ಪ್ಲಾಂಟ್ಸ್ ಎಲ್ಲ ಆಗ್ಬೇಕು ಅಂತ ಹೇಳಿದ್ದೇನೆ. ಸೊ ಅವರು ಸೋರ್ಸ್ ಕೂಡ ಐಡೆಂಟಿಫಿಕೇಶನ್ ಮಾಡ್ತಾರೆ. ಇದಲ್ಲದೆ ಬೇರೆ ನಮ್ಮ ಆಫೀಸರ್ಸ್ ಇಲ್ಲಿ ಕಾರ್ಪೊರೇಷನ್ ಲೆವೆಲ್ ಅಲ್ಲಿ ಮತ್ತು ಜಡ್ ಪಿ ಲೆವೆಲ್ ಅಲ್ಲಿ ಮತ್ತು ಬಿ ಡಬ್ಲ್ಯೂ ಎಸ್ ಎಸ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಜವಾಬ್ದಾರಂತ ಅಧಿಕಾರಿಗಳನ್ನ ಎಲ್ಲ ಕಡೆ ನಾವು ಇದಕ್ಕೆ ನೇಮಕ ಮಾಡ್ತಾ ಇದ್ದೇವೆ. ಸೊ ಎಲ್ಲ ಟ್ರಾನ್ಸ್ಪೋರ್ಟೇಷನ್ಸ್ಗೆ ನಮ್ಮ ಮಿಲ್ಕ್ ಯೂನಿಯನ್ ಅವರು ಕೂಡ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಎಲ್ಲಿ ಈಗ ಕೆಲವು ಕಡೆ ನಮ್ಗೆ ನೀರು ಕಡಿಮೆ ಆಗಿದೆ, ಹಾಲು ಕಡಿಮೆ ಆಗಿದೆ ಅನ್ನೋದು ಗಮನಕ್ಕೆ ಬಂದಿದೆ. ಸೊ ಆ ಟ್ಯಾಂಕರ್ಸ್ ಉಳ್ಕೊಂಡಂತ ನೀವು ಕೊಡಿ ಅಂತ ಅಂದ್ಬಿಟ್ಟು ಕಾಂಟ್ರಾಕ್ಟರ್ ಕಳಿಸಿ ಅಂತ ನಾವು ಹೇಳಿದ್ದೇವೆ.